ಎರೆಹುಳು ಗೊಬ್ಬರ ಆಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಈ ರೀತಿ ಆ, ಒಂದು ಕಲ್ಚರ್ಸ್ ಜೊತೆಗೆ ಆ, ಜೊತೆ ಜೊತೆಯಾಗಿ ಒಂದು ಕಾಂಪೋಸ್ಟ್ ಇದನ್ನ ರೆಡಿ ಮಾಡ್ತಾರೆ. ಸೊ ಇಲ್ಲಿ ನೀವೇನು ತೊಟ್ಟಿಗಳನ್ನ ನೋಡ್ತಾ ಇದ್ದೀರಾ, ಆ, ಪ್ರಾತ್ಯಕ್ಷಿಕೆ ನೀವು ನೋಡ್ತಾ ಇದ್ದೀರಾ. ಸೊ ಖಂಡಿತ ಒಂದು ಯಾ- ಒಂದು ಯಾವಾಗ್ಲೂ ಕೃಷಿಯಲ್ಲಿ ಒಂದು ನಾಣ್ಣುಡಿ ಇದೆ. ಆಲ್ಮೋಸ್ಟ್ ಒಂದು ಕೃಷಿ ಮಾಡಬೇಕು ಅಂತಂದ್ರೆ ಕೃಷಿ ರೈತನಿಗೆ ಭೂಮಿ ಮತ್ತು ಆ, ಈ ಒಂದು ಕಾಂಪೋಸ್ಟ್ ಏನಂತ ಕರಿತೀವಿ, ಗೊಬ್ಬರ, ಒಂದು ಗಂಡ ಹೆಂಡತಿಯ ಸಂಬಂಧ ಆ ಒಂದು ಇದು ಇರಬೇಕು ಅಂತ ಹೇಳಿ ಎಲ್ಲರೂ ಕೂಡ ಹಿಂದಿನ ಹಿಂದಿನ ನಮ್ಮ ಹಿರೀಕರು ಹೇಳ್ತಾ ಇದ್ರು. ಅದೇ ರೀತಿ ಈ ಒಂದು ಗೊಬ್ಬರವನ್ನ ತಯಾರಿಕೆ ಮಾಡ್ಲಿಕ್ಕೆ ಈ ತೊಟ್ಟಿಗಳನ್ನ ಈ ರೀತಿ ಮಾಡಿದ್ದಾರೆ. ಸೊ ಇದನ್ನ ಖಂಡಿತ ಮಿಸ್ ಮಾಡದೆ ನೀವು ನೋಡ್ಲೇಬೇಕು. ಸೊ ಅದೇ ರೀತಿಯಾಗಿ ಆ, ನೀವಿಲ್ಲಿ ನೋಡ್ತಾ ಇದ್ದೀರಾ, ಆ, ನೀಮಾಸ್ತ್ರ. ಆ, ಇಲ್ಲಿ ಇದು ಇದೆಲ್ಲ ಕಂಪ್ಲೀಟ್ ಏನು ನಾವು ಪೆಸ್ಟ್ ಒಂದು ಇದನ್ನ ನಾವೇ ಕೀಟ ಒಂದು ಇದನ್ನ ನಿಯಂತ್ರಣ ಮಾಡೋದಕ್ಕೆ ಬಳಸ್ತೀವಿ. ಆ, ಇವ- ಇದು ನೋಡಿ, ಇದು ಈ ತರ ಎಲ್ಲ ಕಾಂಪೋಸ್ಟ್ ಇದನ್ನ ಮಾಡಿದ್ದಾರೆ. ಕಂಪ್ಲೀಟ್ ಈಗ ಒಂದು ರೆಡಿ ಆಗ್ತಾ ಇದೆ ಇದು ಪ್ರೆಸೆಂಟ್ಲಿ. ಸೊ ಇದು ಕೂಡ ನೀಮಾಸ್ತ್ರದ ಒಂದು ಡ್ರಮ್ಮು. ಸೊ ಈಗ ಎರೆಹುಳ ತಯಾರಾದ ನಂತರ, ಎರೆಹುಳ ಗೊಬ್ಬರ ತಯಾರಾದ ನಂತರ ನೋಡಿ ಈ ಒಂದು ಮಿಷಿನ್ ಅಲ್ಲಿ ಆ, ನೋಡಿ ನೀವು ನೋಡ್ಬೋದು. ಸೊ ಈ ಒಂದು ಇದಕ್ಕೆ ಹಾಕ್ತಾರೆ. ಸೊ ಈ ರೀತಿ ವೇಸ್ಟೇಜ್ ಇದು ಮೆಟೀರಿಯಲ್ಸ್ಗಳು ಯಾ ಅಂದ್ರೆ ಫೈನ್ ಪ್ರಾಡಕ್ಟ್ ಇಲ್ಲಿ ಕೆಳಗಡೆ ಬೀಳುತ್ತೆ. ಸೊ ಇಲ್ಲಿ ಅದು ಅದಕ್ಕೆ ಏನೋ ಸ್ವಲ್ಪ ಲಾರ್ಜ್ ಕ್ವಾಂಟಿಟೀಸ್ ಮೆಟೀರಿಯಲ್ಸ್ ರಿಜೆಕ್ಟೆಡ್ ಇದು ಇಲ್ಲಿ ಬಂದು ಕಲೆಕ್ಟ್ ಆಗುತ್ತೆ. ಸೊ ಒರಿಜಿನಲ್ ಮೆಟೀರಿಯಲ್ ಇಲ್ಲಿ ಇದಾಗಿದ್ದನ್ನ ಪ್ಯಾಕ್ ಮಾಡಿ ನೀವು ಮಾರಾಟನೂ ಮಾಡ್ಬೋದು, ನಿಮ್ಮ ಕೃಷಿಯ ಈ ಒಂದು ಇದಕ್ಕೂ ಕೂಡ ಉಪಯೋಗ ಮಾಡ್ಕೋಬಹುದು. ಸೊ ಜೊತೆಗೆ ಈಗ ತೊಟ್ಟಿಯನ್ನ ಕನ್ಸ್ಟ್ರಕ್ಷನ್ ಮಾಡ್ಕೊಳಕ್ ಆಗಲ್ಲ, ಅದಕ್ಕೆ ಅಷ್ಟು ಹಣವನ್ನ ವಿನಿಯೋಗಿಸಕ್ ಆಗಲ್ಲ. ಆ ಒಂದು ಸಂದರ್ಭದಲ್ಲಿ ನೋಡಿ ಈ ತರ ಪ್ಲಾಸ್ಟಿಕ್ ಅನ್ನ ಉಪಯೋಗಿಸಿ, ಪ್ಲಾಸ್ಟಿಕ್ ಏನ್ ಇದು ನೋಡ್ತಾ ಇದ್ರೆ ಈ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅನ್ನು ಉಪಯೋಗಿಸಿ ವರ್ಮಿ ಕಾಂಪೋಸ್ಟ್ ಅನ್ನ ನೀವು ಕೂಡ ತಯಾರು ಮಾಡ್ಕೋಬಹುದು ಕಡಿಮೆ ಖರ್ಚಿನಲ್ಲಿ. ಆ, ನನ್ನ ಕೈಲಿ ಆಗಲ್ಲಪ್ಪ ಕನ್ಸ್ಟ್ರಕ್ಷನ್ ಮಾಡಕ್ಕೆ ಅಂತಂದ್ರೆ ಈ ಒಂದು ಕಡಿಮೆ ಖರ್ಚಿನಲ್ಲಿ ಅಥವಾ ಪ್ರಾರಂಭಿಕವಾಗಿ ನೀವು ಮಾಡ್ತಾ ಇದ್ರೆ ಇದನ್ನ ಬಳಸ್ಕೊಂಡು ನೀವು ಖಂಡಿತ ಇದರ ಲಾಭವನ್ನ ಪಡಿಬೋದು. ನೋಡಿ ಇದು ಬೀಜಾಮೃತ. ಇದು ನೋಡಿ ಇದೇನ್ ನೋಡ್ತಾ ಇದ್ರೆ ಇದು ಬೀಜಾಮೃತ. ಸೊ ನೀವು ಬಿತ್ತನೆಗೆ ಮುಂಚೆ ಅಂದ್ರೆ ನೀವೀಗ ಆ, ರಾಗಿ ಇರ್ಬೋದು, ಕಾಳುಗಳು ಯಾವುದೇ ಇರ್ಬೋದು, ಅಥವಾ ನೀವು ಪ್ಲಾಂಟೇಶನ್ ಮಾಡೋದಕ್ಕಿಂತ ಮುಂಚೆ ಬಾಳೆ ಈ ರೀತಿ ಟಿಶ್ಯೂ ಕಲ್ಚರ್ಗೆ ಓರಿಯೆಂಟೆಡ್ ಆಗಿ ನೀವೇನಾದ್ರೂ ಪ್ಲಾಂಟೇಶನ್ ಮಾಡೋದಕ್ಕಿಂತ ಮುಂಚೆ ಸೊ ಈ ಒಂದು ಬೀಜಾಮೃತವನ್ನ ನೀವು ಉಪಯೋಗಿಸ್ಬೋದು. ಆ ಒಂದು ವಿಡಿಯೋ ಕಂಪ್ಲೀಟ್ ಆಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಿರ್ತಕ್ಕಂಥದ್ದು ಆ, ಉಮಾ ಮೇಡಮ್, ಅದನ್ನ ವಿಡಿಯೋವನ್ನ ನೀವು ನೋಡಿ, ಅದು ಕೂಡ ಇದೆ, ಇವ- ಇವರೇ ಎಕ್ಸ್ಪ್ಲೈನ್ ಮಾಡಿರೋದು ಮೇಡಮ್. ಸೊ ನೋಡಿ ಇದರಲ್ಲಿ ಈ ಒಂದು ವರ್ಮಿ ಕಾಂಪೋಸ್ಟ್ ಇದು ತೊಟ್ಟಿ, ಅದು ಕಾಂಪೋಸ್ಟ್ ಅಂತ ಏನ್ ಹೇಳಿದೆ ಅದು ಅದು ಕೂಡ ಅಲ್ಲೂ ಕೂಡ ವರ್ಮ್ಸ್ ಬಿಡ್ತಾರೆ. ಸೊ ಇದರಲ್ಲಿ ಮೈನ್ ಬೇಸಿಕ್ ಆಗಿ ನೋಡಿ ಇದರಲ್ಲಿ ವರ್ಮಿ ವಾಶ್ ಕೂಡ ಕಲೆಕ್ಟ್ ಆಗ್ತದೆ. ನೋಡಿ ಇದರಲ್ಲಿ ವರ್ಮಿ ವಾಶ್ ಇದೆ, ಈಗ ಇಲ್ಲಿ ಕಲೆಕ್ಟ್ ಆಗಿದೆ ಇದು ಆಲ್ರೆಡಿ.
ಸೊ ಆಲ್ಮೋಸ್ಟ್ ಇದನ್ನ ಇದು ತುಂಬಾನೇ ಯೂಸಬಲ್ ಲಿಕ್ವಿಡ್, ಇದು ಎರೆ ಜಲ ಅಂತ ಕರೀತಾರೆ. ಸೊ ವರ್ಮಿ ವಾಶ್ ಅಂತಾರೆ. ಈ ಒಂದು ಇದರಲ್ಲಿ ಅಲ್ಲಿ ಇಲ್ಲಿ ಕಲೆಕ್ಟ್ ಆಗಿರ್ತಕ್ಕಂಥ ತುಂಬಾ ವ್ಯಾಲ್ಯೂಯಬಲ್ ಇರ್ತಕ್ಕಂಥದ್ದು ಇದು. ಸಾಕಷ್ಟು ಒಂದು ಇದಕ್ಕೆ ಯೂಸ್ ಆಗುತ್ತೆ. ಸೊ ಈ ರೀತಿ ಒಂದು ಡಿಸೈನ್ ಇದೆ. ಸೊ ಇದು ರಸಮೇವಿನ ಒಂದು ಆ, ಜಾಗ, ಅಂದ್ರೆ ಸೈಲೇಜ್ ಅಂತ ಏನ್ ಕರಿತೀವಿ ಅದು. ಸೊ ಸಾಕಷ್ಟು ಒಂದು ಸಂದರ್ಭದಲ್ಲಿ ಆ, ಈಗ ಮಳೆ ಬರುತ್ತೆ, ಆ ಒಂದು ಸಂದರ್ಭದಲ್ಲಿ ಈಗ ಜೋಳವನ್ನ ನಾವು ಬೆಳ್ಕೊಂತೀವಿ. ಅದನ್ನ ಬೆಳೆದಂತ ಮೇವಿಗೆ ಒಂದು ಕೆ- ಕಡ್ಡಿಯನ್ನ ಬೆಳೆದಂತ ಸಂದರ್ಭದಲ್ಲಿ ಅದನ್ನ ಆ, ಒಂದೇ ಸಮಯದಲ್ಲಿ ನಾವು ಅದನ್ನ ಕೊಡಕ್ಕಾಗಲ್ಲ. ಆ ಸಂದರ್ಭದಲ್ಲಿ ಸ್ಟೋರ್ ಮಾಡ್ಕೊಂಡಾಗ ಆ ಒಂದು ರಸಮೇವು ಒಳ್ಳೆ ಕ್ವಾಂಟಿಟಿ ಆಗಿ ಮತ್ತೆ ಒಳ್ಳೆ ಇಳುವರಿ ಹಾಲು ಅಥವಾ ಕುರಿಗೆ ಏನಾದ್ರೂ ಕೊಟ್ಟಾಗ ಮಾಂಸದ ಒಂದು ಉತ್ಪಾದನೆ ಕೂಡ ಚೆನ್ನಾಗಾಗ್ತದೆ. ಇಲ್ಲಿ ಆ ಒಂದು ರಸಮೇವಿನ ಒಂದು ಸೆಕ್ಷನ್ಸ್ ಇದೆ. ಇಲ್ಲಿ ಸ್ಟೋರ್ ಮಾಡ್ಕೊಂಡು ಸಂದ ಆ ಸಂದರ್ಭದ ಅನುಸಾರವಾಗಿ ಆ ಒಂದು ತೂಕದ ಅನುಸಾರವಾಗಿ ಹಸುಗಳಿಗೆ ಮತ್ತೆ ಕುರಿಗಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯವನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅಲಂಕಾರಿಕ ಮೀನಿನ ಒಂದು ಆ, ಸಾಕಾಣಿಕೆ, ಆರ್ನಮೆಂಟಲ್ ಫಿಶ್ ಅಂತ ಹೇಳಿ ನಾವೇನ್ ಕರಿತೀವಿ. ಸೊ ಇವತ್ತು ಅಲಂಕಾರಿಕ ಫಿಶ್ಗೆ ತುಂಬಾನೇ ವ್ಯಾಲ್ಯೂ ಇದೆ. ಯಾಕೆಂದ್ರೆ ನೀವು ನೋಡಿರ್ತೀರ, ಪ್ರತಿ ಮನೆಗಳಲ್ಲೂ ಅಕ್ವೇರಿಯಂ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಸೊ ರೈತರಿಗೆ ಇಲ್ಲೂ ಕೂಡ ಒಂದು ತರಬೇತಿಯನ್ನ ಆ, ಕೊಟ್ಟು ಅವರಿಗೆ ಒಂದು ಆಂಟ್ರಪ್ರನರ್ ಆಗಿ, ಅಂದ್ರೆ ಉದ್ಯಮಿಯಾಗಿ ಅವ್ರನ್ನ ಯಾವ ರೀತಿ ರೂಪಿಸ್ಬೇಕು ಆ ಒಂದು ಕಾರ್ಯನೂ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಯಾವ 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 ಆಯಾ ಸಂದರ್ಭಕ್ಕೆ ಅನುಸಾರವಾಗಿ ತರಬೇತಿಯ ಒಂದು ಕಾರ್ಯಕ್ರಮಗಳ ಒಂದು ಇದರಲ್ಲಿ ನಡೆಸ್ತಾ ಇದ್ದಾರೆ. ಇದು ಆರ್ನಮೆಂಟಲ್ ಫಿಶಸ್ಗೆ ಸಂಬಂಧಪಟ್ಟಿದ್ದು. ಮುಂದುವರಿದ ಭಾಗವಾಗಿ ಸೊ ಕೆ ವಿ ಕೆಯಲ್ಲಿ ಮತ್ತೆ ಇನ್ನೂ ಏನೇನಿದೆ ಅಂತ ನೋಡೋದಾದ್ರೆ ಮೆಡಿಸಿನಲ್ ಪ್ಲಾಂಟ್ಸ್ ಈ ಒಂದು ಆ, ಈ ಒಂದು ಏರಿಯಾ ಮೆಡಿಸಿನಲ್ ಪ್ಲಾಂಟ್ಸ್ ಅನ್ನ ಡೆವಲಪ್ ಮಾಡಿದ್ದಾರೆ. ಸೊ ಸೆವರಲ್ ಯಾವ ಯಾವ ವಿಧ ವಿಧವಾದಂತ ಒಂದು ಮೆಡಿಸಿನಲ್ ಪ್ಲಾಂಟ್ಸ್ ಗಳನ್ನ ಇಲ್ಲಿ ಇದೆ ಅಂತ ಹೇಳಿ ನೀವು ನೋಡ್ಬೋದು. ಔಷಧೀಯ ಸಸ್ಯಗಳು ಅಂತ ನಾವೇನ್ ಕರಿತೀವಿ, ಸೊ ಆ ಒಂದು ಔಷಧೀಯ ಸಸ್ಯಗಳು ಇರ್ತಕ್ಕಂಥ ಒಂದು ಫ್ಲಾಗ್ ಇದು. ಸೊ ಕಂಪ್ಲೀಟ್ ಆಗಿ ಸುಮಾರು ವೆರೈಟೀಸ್ ಆಫ್ ಮೆಡಿಸಿನಲ್ ಪ್ಲಾಂಟ್ಸ್ ಇಲ್ಲಿದೆ. ನೀವು ಖಂಡಿತ ಇಲ್ಲಿಗೆ ಭೇಟಿ ಕೊಟ್ಟಾಗ ಇದನ್ನು ಕೂಡ ಮಿಸ್ ಮಾಡದೆ ನೋಡ್ಲೇಬೇಕಾದಂತ ಈ ಒಂದು ಪ್ಲೇಸ್ ಇದು. ಸೊ ಜೊತೆಗೆ ಅಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಒಂದು ಹಣ್ಣಿನ ಒಂದು ವೆರೈಟಿನೂ ಕೂಡ ಇಲ್ಲಿದೆ. ಸೊ ಈ ಒಂದು ಏರಿಯಾ ಬಂದು ಕಂಪ್ಲೀಟ್ಲಿ ಡ್ರೈಲ್ಯಾಂಡ್ ಹಾರ್ಟಿಕಲ್ಚರ್, ಅಂದ್ರೆ ಖುಷ್ಕಿ ತೋಟಗಾರಿಕೆ ಬೇಸಾಯದ ಒಂದು ತಾಕು. ಇಲ್ಲಿ ಇರ್ತಕ್ಕಂಥದ್ದು ನಿಂಬೆ, ಎರಳಿ, ಬೆಣ್ಣೆಹಣ್ಣು, ಅಂದ್ರೆ ಆ, ಯಾವ್ಯಾವ ರೀತಿಯಾದಂಥ ಡಿಫ್ರೆಂಟ್ ವೆರೈಟೀಸ್ ಆಫ್ ಫ್ರೂಟ್ಸ್ ಇದನ್ನ ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ಈ ಒಂದು ಏರಿಯಾ, ಈ ಒಂದು ಬ್ಲ್ಯಾಕ್ ಈ ರೀತಿ ಇದೆ. ಸೊ ಮುಂದಿನ ವಾರದ ಭಾಗವಾಗಿ ಏನೇನಿದೆ ನೋಡೋಣ ಬನ್ನಿ. ಸೊ ಇದು ಈ ಒಂದು ಬ್ಲಾಕ್ ಬಂದು ನೈಸರ್ಗಿಕ ಒಂದು ಕೃಷಿಯ ಪ್ರಾತ್ಯಕ್ಷಿಕೆಯ ಒಂದು ತಾಕು ಇದು. So demo block natural farming. So ಇಲ್ಲಿ ಯಾವ ರೀತಿಯಾದಂಥ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಬಳಸ್ತಕ್ಕಂಥ ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ವಾಪಸ್ ಈ ಒಂದು ನಾಲ್ಕು ಒಂದು ಇದನ್ನು ಕೂಡ ನ್ಯಾಚುರಲ್ ಫಾರ್ಮಿಂಗ್ ಅಲ್ಲಿ ಈ ಒಂದು ಪ್ರಾತ್ಯಕ್ಷಿಕೆಯಲ್ಲಿ ನೀವು ನೋಡ್ಬೋದು. ಈ ಒಂದು ಇದನ್ನು ಕೂಡ ಖಂಡಿತ ಮಿಸ್ ಮಾಡದೆ ಬಂದು. ಸೊ ಹೊದಿಕೆ ನೀವು ನೋಡ್ಬೋದು, ಸಾಕಷ್ಟು ಇಲ್ಲಿ ಫಾರ್ಮ್ ಅಲ್ಲಿ ಇಲ್ಲೇ ಸಿಗ್ತಕ್ಕಂತ ಒಂದು ವೇಸ್ಟೇಜಸ್ ನ ಹೊದಿಕೆಯಾಗಿ ಇಲ್ಲಿ ಬಳಸ್ಕೊಂಡಿದ್ದಾರೆ. ಸೊ ಈ ಒಂದು ಡ್ರಮ್ ಅನ್ನು ನೋಡ್ಬೋದು, ನಾನು ಆಲ್ರೆಡಿ ಅಲ್ಲೇ ತೋರಿಸಿದ್ದೆ ತೆಂಗಿನ ಇದ್ರಲ್ಲಿ. ಇದು ಜೀವಾಮೃತ ಆ, ಆಗಿರ್ತಕ್ಕಂಥದ್ದು ಯೂಸ್ ಮಾಡ್ತಾರೆ. ಇದೊಂದು ಸಾವಯವ ಒಂದು ಇದಕ್ಕೆ ಮತ್ತೆ.